ವಿದ್ಯಾರ್ಥಿಗಳೇ, ಪಠ್ಯಭಾಗವನ್ನು ಮುಂದುವರಿಸೋಣ. ಮುಂದಿನ ವೃತ್ತವನ್ನು ಗಮನಿಸಿ. ಪರಮಶಿವಾಗಮೋಕ್ತ ವಿಧಿಂ ಮಣಲಿಂ ನೆಗಳ್ದೊಂದು ಲಿಂಗಮಂ ನಿರುಪಮ ಭಕ್ತಿಯಿಂ ತಿರಿದು ಪಡ್ಡಳಿ ಬಂದುಗೆ ಕಕ್ಕೆ ಮುತ್ತ ಪಾದರಿಗಳ ಪೂಗಳಂ ಮೃದುಳ ಬಿಲ್ವದಳಂಗಳನಲ್ಲಿ ತಂದು ಶಂಕರನ ನೊರಲ್ದು ಪೂಜಿಸಿದ ನರ್ತಿತ ವೈರಿಜಯಂ ಧನಂಜಯಂ. ಮಕ್ಕಳ, ಹಾಗೆ ಬಿಡಿಸಿ ಓದ್ತೇನೆ, ಗಮನಿಸಿ. ಪರಮಶಿವ ಆಗಮ ಉಕ್ತ ವಿಧಿಂ ಮಣಲಿಂ ನೆಗಳ್ದ ಒಂದು ಲಿಂಗಮಂ ನಿರುಪಮ ಭಕ್ತಿಂ ತಿರಿದು ಪಡ್ಡಳಿ ಬಂದುಗೆ ಕಕ್ಕೆ ಮುತ್ತ ಪಾದರಿಗಳ ಪೂಗಳಂ ಮೃದುಳ ಬಿಲ್ವದಳಂಗಳಂ ಅಲ್ಲಿ ತಂದು ಶಂಕರನಂ ಒರಲ್ದು ಪೂಜಿಸಿದಂ ಅರ್ತಿತ ವೈರಿಜಯಂ ಧನಂಜಯಂ. ಅರ್ತಿತ ವೈರಿಜಯಂ ಧನಂಜಯಂ. ಬಿಡಿಸಿ ಬರೆದಿದ್ದೇನೆ ಮಕ್ಕಳೇ, ನೋಡಿ ಅಲ್ಲಿ. ಪರಮಶಿವ ಆಗಮ ಉಕ್ತ ವಿಧಿಂ ಮಣಲಿಂ ನೆಗಳ್ದ ಒಂದು ಲಿಂಗಮಂ ನಿರುಪಮ ಭಕ್ತಿಂ ತಿರಿದು ಪಡ್ಡಳಿ ಬಂದುಗೆ ಕಕ್ಕೆ ಮುತ್ತ ಪಾದರಿಗಳ ಪೂಗಳಂ ಮೃದುಳ ಬಿಲ್ವದಳಂಗಳಂ ಅಲ್ಲಿ ತಂದು ಶಂಕರನಂ ಒರಲ್ದು ಪೂಜಿಸಿದಂ ಅರ್ತಿತ ವೈರಿಜಯಂ ಧನಂಜಯಂ. ಅರ್ತಿತ ವೈರಿಜಯಂ ಧನಂಜಯಂ. ಮಕ್ಕಳೇ, ಪದಗಳ ಅರ್ಥ ಗಮನಿಸೋಣ. ಸ್ವಲ್ಪ ವಿಶೇಷವಾದ ಪದಗಳಿದ್ದಾವೆ ಮಕ್ಕಳೇ ಅಲ್ಲಿ. ಮತ್ತೆ ಇಲ್ಲಿ ಪದಗಳ ಅರ್ಥ ನಿಮ್ಮ ಪಠ್ಯಪುಸ್ತಕದಲ್ಲಿ ಕೊಟ್ಟ ಪದಗಳ ಅರ್ಥಕ್ಕೂ ಶಬ್ದಕೋಶಗಳಲ್ಲಿರುವ ಅರ್ಥಕ್ಕೂ ಒಂದಿಷ್ಟು ವ್ಯತ್ಯಾಸಗಳಿವೆ. ಆ ವ್ಯತ್ಯಾಸಗಳನ್ನು ಸಹ ಹೇಳ್ತೇನೆ, ಗಮನಿಸ್ತಾ ಹೋಗಿ. ಮೊದಲಿಗೆ ಒಂದು ಮೊದಲ ಪದ ಗಮನಿಸಿ, ಆಗಮ. ಆಗಮ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಶಾಸ್ತ್ರ ಎಂಬ ಅರ್ಥವನ್ನು ಹೇಳಿಬಿಡಬಹುದು. ಆದರೆ ಇಲ್ಲಿ ಸ್ವಲ್ಪ ವಿಶೇಷವಾದ ಅರ್ಥ ಗಮನಿಸಿ. ಪೂಜಾ ವಿಧಿ ತಿಳಿಸುವ ಶಾಸ್ತ್ರ ಎಂದರ್ಥ. ಪೂಜಿಸುವ ವಿಧಿವಿಧಾನಗಳನ್ನ, ಭಗವಂತನನ್ನ ಪೂಜಿಸುವ ಅರ್ಚಿಸುವ ವಿಧಿವಿಧಾನಗಳನ್ನ ಸೂಚಿಸುವ ಅಥವಾ ತಿಳಿಸುವಂತಹ ಶಾಸ್ತ್ರ, ಅದನ್ನ ಆಗಮ ಅಂತ ಕರೀತಾರೆ. ಉಕ್ತ ಅಂದ್ರೆ ಹೇಳಿದ ಅಂತ. ಉಕ್ತ ಅಂದ್ರೆ ಹೇಳಿದ. ಇಲ್ಲಿ ಪರಮಶಿವಾಗಮೋಕ್ತ ವಿಧಿಂ ಅಂತ ಅಂದ್ರೆ ಪರಮಶಿವ ಆಗಮ ಅಂದ್ರೆ ಪರಮಶಿವನನ್ನ ಪೂಜಿಸುವ ವಿಧಿವಿಧಾನಗಳನ್ನ ತಿಳಿಸುವ ಶಾಸ್ತ್ರ ಇದೆಯಲ್ಲ, ಆ ಶಾಸ್ತ್ರದಲ್ಲಿ ಹೇಳಿದಂತೆ. ಉಕ್ತ ಅಂದ್ರೆ ಹೇಳಿದ ಅಂತ.
ಉಕ್ತ, ಉಕ್ತಿ ಅಂದ್ರೆ ಹೇಳಿದ್ದು, ಉಕ್ತ ಅಂದ್ರೆ ಹೇಳಿದ ಅಂತ. ಹೇಳಿದ ವಿಧಿಂ ಅಂತ. ವಿಧಿ ಅಂತ ಹೇಳಿದ್ರೆ ಇಲ್ಲಿ ವಿಧಾನ ಅಂತಲೇ ಅರ್ಥ ಆಗ್ತದೆ. ಆ ಪದ ಬರ್ದಿಲ್ಲ ಇಲ್ಲಿ, ಬೇಕಂತ ಅಗತ್ಯ ಇಲ್ಲ ಅಂತ ಅನಿಸ್ತು. ಮುಂದಿನ ಪದ ಗಮನಿಸಿ. ಮಣಲಿಂ ಅಂದ್ರೆ ಮರಳಿನಿಂದ. ಬೇಕು ಅಂತಲೇ ಅಲ್ಲಿನ ವಿಭಕ್ತಿ ಪ್ರತ್ಯಯವನ್ನು ಸಹ ಬರೆದಿದ್ದೇನೆ. ಮಣಲಿಂ ಮರಳಿನಿಂದ. ನೆಗಳ್ದ ನಿರ್ಮಿಸಿದ, ರಚಿಸಿದ ಎಂದರ್ಥ. ಮಕ್ಕಳಿದೊಂದು ಸ್ವಲ್ಪ ವಿಶೇಷವಾದ ಪದ ಗಮನಿಸಿ. ನೆಗಳ್ ಅಂತ ಹೇಳಿದ್ರೆ ನಿರ್ಮಿಸು, ರಚಿಸು ಅಂತ ಆಗ್ತದೆ. ನೆಗಳ್ದ ಅಂತ ಆದ್ರೆ ನಿರ್ಮಿಸಿದ, ರಚಿಸಿದ ಅಂತ ಆಗ್ತದೆ. ಹಾಗಾಗಿ ಅದನ್ನ ಹಾಗೆ ವಿವರಣೆ ನೀಡಿದ್ದೇನೆ. ನಿರುಪಮ ಅಂದ್ರೆ ಹೋಲಿಕೆ ಇಲ್ಲದ ಅಂತ, ಸರಿಸಾಟಿ ಇಲ್ಲದ. ತಿರಿದು, ತಿರಿದು ಅಂತ ಹೇಳಿದ್ರೆ ಬೇಡಿ ಎಂಬ ಅರ್ಥವೂ ಇದೆ, ಆದ್ರೆ ಇಲ್ಲಿ ಗಮನಿಸಿ ಕಿತ್ತು ಎಂಬ ಅರ್ಥವೂ ಸಹ ಇದೆ. ಕೀಳುವಂಥದ್ದು, ಕಿತ್ತು ಎಂಬ ಅರ್ಥವೂ ಸಹ ಇದೆ. ತಿರಿದು, ಕೊಯ್ದು, ಕಿತ್ತು, ಕೀಳು ಈ ಅರ್ಥಗಳಿವೆ. ಆಮೇಲೆ ಇಲ್ಲಿ ಒಂದಿಷ್ಟು ಹೂಗಳ ಹೆಸರುಗಳಿವೆ ಮಕ್ಕಳೇ, ಗಮನಿಸಿ. ಆದ್ರೆ ಯಾಕೋ ಪಠ್ಯಪುಸ್ತಕದಲ್ಲಿ ಸ್ವಲ್ಪ ವ್ಯತ್ಯಾಸ ಆದಂತಿದೆ. ಪಡ್ಡಳಿ ಎಂಬ ಪದ ಇದೆ, ಗಮನಿಸಿ. ಪಡ್ಡಳಿ ಪದ ಅಂದ್ರೆ ಪಡ್ಡಳಿ ಅಂತ ಹೇಳಿದ್ರೆ ಕಣಗಿಲೆ ಎಂಬ ಅರ್ಥವೇ ನಮಗೆ ಸಿಗುವಂಥದ್ದು. ಆದ್ರೆ ಪಠ್ಯಪುಸ್ತಕದಲ್ಲಿ ಪಾರಿಜಾತ ಅಂತ ಇದೆ. ಪಡ್ಡಳಿ ಅಂತ ಹೇಳಿದ್ರೆ ಕಣಗಿಲೆ. ಬಂದುಗೆ ಪದಕ್ಕೂ ಸಹ ಪಠ್ಯಪುಸ್ತಕದಲ್ಲಿ ದಾಸವಾಳ ಎಂಬ ಅರ್ಥವನ್ನು ಕೊಟ್ಟಿದ್ದಾರೆ. ನಮಗೆಲ್ಲೂ ಸಹ ಬಂದುಗೆ ಎಂಬ ಪದಕ್ಕೆ ದಾಸವಾಳ ಎಂಬ ಅರ್ಥ ಬೇರೆಲ್ಲೂ ಸಿಕ್ಕಲ್ಲ, ಬೇರೆ ಯಾವ ಶಬ್ದಕೋಶಗಳಲ್ಲೂ ಸಹ ಸಿಕ್ಕೋಲ್ಲ. ಒಂದು ಜಾತಿಯ ಹೂ ಎಂದಷ್ಟೇ ನಮಗೆ ಪ್ರಸ್ತಾಪ ಆಗುವಂಥದ್ದು. ಮತ್ತೊಂದು ಪದ ಕಕ್ಕೆ ಅಂತ ಹೇಳಿ, ಕಕ್ಕೆ ಅನ್ನುವ ಪದಕ್ಕೆ ಪಠ್ಯಪುಸ್ತಕದಲ್ಲಿ ಎಕ್ಕೆ ಎಂಬ ಅರ್ಥ ಇದೆ. ಅಲ್ಲಿ ಎಕ್ಕೆ ಎಂಬ ಪದವನ್ನೇ ಕೊಟ್ಟಿದ್ರೆ ಅದನ್ನೇ ಎಕ್ಕೆ ಅಂತ ಭಾವಿಸಬಹುದಿತ್ತು. ಆದರೆ ಕಕ್ಕೆ ಎಂಬ ಪದಕ್ಕೆ ಎಕ್ಕೆ ಎಂಬ ಅರ್ಥ ಇಲ್ಲ. ಆದರೆ ಕೆಲವು ಸಂಗ್ರಹಗಳಲ್ಲಿ, ಶಬರಶಂಕರ ವಿಳಾಸದ ಕೆಲವು ಕೃತಿಗಳು, ಕೆಲವು ಸಂಗ್ರಹ ಕೃತಿಗಳಲ್ಲಿ ಕಕ್ಕೆ ಎಂಬ ಪದವನ್ನೇ ಬಿಟ್ಟು ಆ ಪದ್ಯದಲ್ಲಿಯೇ ಎಕ್ಕೆ ಎಂಬ ಪದವನ್ನು ಕೊಟ್ಟಿದ್ದಾರೆ. ಅರ್ಥದಲ್ಲಿ ಅಲ್ಲ, ಪದ್ಯದಲ್ಲಿಯೇ ಎಕ್ಕೆ ಎಂಬ ಅರ್ಥವನ್ನು ಕೊಟ್ಟು ಬಿಟ್ಟಿದ್ದಾರೆ. ಹಾಗಾಗಿ ಎಕ್ಕೆ ಅಂತ ಭಾವಿಸಬಹುದು. ಅದು ಕಕ್ಕೆ ಅಂತ ಆದ್ರೆ ಅದರ ಆ ಹೂವಿನ ಹೆಸರೇ ಬೇರೆ ಆಗ್ತದೆ. ಕೊನ್ನೆ ಹೂವು ಅಂತ ಒಂದು ಜಾತಿ, ಕೊನ್ನೆ ಅಥವಾ ಕೊಂದೆ ಹೂವು ಅಂತಲೂ ಸಹ ಒಂದು ಜಾತಿಯ ಹೂವು ಸಿಗ್ತದೆ. ಬೇಕಾದ್ರೆ ನಿಮಗೆ ಇಂಟರ್ನೆಟ್ ಅಲ್ಲಿ ಸರ್ಚ್ ಮಾಡಿದ್ರು ಸಹ ಕಕ್ಕೆ ಅಂತ ಹೇಳಿದ್ರೆ ಕೊನ್ನೆ, ಕೊಂದೆ ಹೂವು ಎಂಬ ವಿವರಣೆಗಳು ನಿಮಗೆ ಸಿಗ್ತವೆ. ವಿಶೇಷವಾಗಿ ಮಲಯಾಳಿ ಮಾತನಾಡುವವರಿಗೆ ಅಥವಾ ಕೇರಳದ ಬದಿಯವರಿಗೆ, ಇಲ್ಲವೇ ವಿಷುವನ್ನ ಅಂದ್ರೆ ಯಾವುದು ಸೌರಮಾನ ಪಂಚಾಂಗದ ಪ್ರಕಾರ ಅವರ ಪ್ರಕಾರ ಯುಗಾದಿಯನ್ನ ವಿಷು ಅಂತ ಆಚರಣೆ ಮಾಡ್ತಾರೆ. ವರ್ಷದ ಆರಂಭವನ್ನ ವಿಷು ಅಂತ ಆಚರಣೆ ಮಾಡ್ತಾರೆ. ಅಲ್ಲಿ ಅವರು ಈ ಕೊನ್ನೆ ಹೂವನ್ನೇ ಅವರು ಕಣಿ ಅಂತ ಹೇಳ್ತಾರೆ. ಅಂದ್ರೆ ಬೆಳಿಗ್ಗೆ ಎದ್ದ ಕೂಡಲೇ ಆ ಹೂವನ್ನ ನೋಡಿದ್ರೆ ಅವರಿಗೆ ಆ ವರ್ಷ ಸುಖ ಸಂತೋಷ ಪ್ರದಾಯಕವಾಗಿರುತ್ತೆ ಅನ್ನೋದು ಅವರ ನಂಬಿಕೆ. ಕೊನ್ನೆ ಹೂವು, ಕೊನ್ನ ಅಂತ ಕರೀತಾರೆ ಮಲಯಾಳದಲ್ಲಿ, ಮಲಯಾಳಿ ಭಾಷೆಯಲ್ಲಿ ಕೊನ್ನ ಅಂತ ಕರೀತಾರೆ. ಕೊನ್ನೆ ಹೂವು ಅನ್ನೋ ವಿಚಾರವೇ ನಮಗೆ ಪ್ರಸ್ತಾಪ ಆಗುವಂಥದ್ದು. ಆಮೇಲೆ ಪಾದರಿ, ಇದು ಸಹ ಒಂದು ಜಾತಿಯ ಮರದ ಹೂವು. ಅದು ಒಂದು ಜಾತಿಯ ಮರ, ಪಾಟಲ ವೃಕ್ಷ ಅಂತ ಇದೆ, ಸರಿ, ಅದು ಪಾಟಲ ವೃಕ್ಷ ಅನ್ನೋದು ಸರಿ, ಇದು ಸರಿಯಾಗಿದೆ. ಆ ವೃಕ್ಷ ನೀಡುವಂತಹ ಮರ, ಆ ಮರದ ಹೂವು ಅದು ಪಾದರಿ ಹೂವು. ಒರಲ್ದು ಅನ್ನೋದಕ್ಕೆ ಎರಡು ಅರ್ಥಗಳಿವೆ ಮಕ್ಕಳೇ, ಗಮನಿಸಿ, ಎರಡು ವಿಭಿನ್ನ ಅರ್ಥಗಳೇ. ಒಂದು, ಎರಡು ಕ್ರಿಯಾಪದದ, ಅದು ಕ್ರಿಯಾಪದ, ಹಾಗಾಗಿ ಪ್ರೀತಿಸುವುದು ಎನ್ನುವುದು ಒಂದು ಅರ್ಥ ಆದರೆ ಕೂಗುವುದು ಎನ್ನುವುದು ಮತ್ತೊಂದು ಅರ್ಥ. ಪ್ರೀತಿಸಿ ಇಲ್ಲವೇ ಕೂಗಿ ಎಂಬ ಅರ್ಥಗಳಿವೆ. ಹಾಗೆಯೇ ಅರ್ಥಿತ ಅಂದ್ರೆ ಬೇಡಿದ, ಬೇಡಿದ. ಇಲ್ಲಿ ನೀವು ಗಮನಿಸಬಹುದು, ವಿದ್ಯಾರ್ಥಿ ಎನ್ನುವಂತಹ ಒಂದು ಪದ ಇದೆ, ವಿದ್ಯಾ ಪ್ಲಸ್ ಅರ್ಥಿ ಅಂತ ಹೇಳಿ. ಅರ್ಥಿ ಅಂದ್ರೆ ಬೇಡುವವನು ಎಂದರ್ಥ. ವಿದ್ಯೆಯನ್ನ ಬೇಡುವವನನ್ನ ವಿದ್ಯಾರ್ಥಿ ಅಂತ ಕರೀತಾರೆ. ವಿದ್ಯೆಯನ್ನ ಬೇಡುವಂತಹ ವಿದ್ಯಾರ್ಥಿಗಳು ಈಗ ನಮಗೆ ಅಪರೂಪ ಆಗಿ ಹೋಗಿದ್ದಾರೆ, ತಿಳಿದ ಸಂಗತಿ ಅದು ನಮಗೆ. ಅಂದ್ರೆ ಶಿಕ್ಷಕರಿಗೆ, ಉಪನ್ಯಾಸಕರಿಗೆ ವಿದ್ಯೆಯನ್ನ ಬೇಡುವಂತಹ, ಆ ಬೇಡುವ ಮನೋಭಾವವುಳ್ಳಂತಹ ವಿದ್ಯಾರ್ಥಿಗಳೆಲ್ಲ ಅಪರೂಪಕ್ಕೆ ಸಿಗ್ತಾರೆ. ಪ್ರತಿ ವರ್ಷ ಒಂದಿಬ್ಬರು ಮೂರು ಜನ ವಿದ್ಯಾರ್ಥಿಗಳು ಸಿಗಬಹುದೇನೋ ಅಂತ. ಮಕ್ಕಳೇ, ಸರಿ, ಮುಂದೆ ಗಮನಿಸೋಣ ಅದರ ಅನುವಾದವನ್ನ ನೋಡಿ. ಅರ್ಜುನನು ತನ್ನ ವೈರಿಯ ವಿರುದ್ಧ ಜಯ ಸಾಧಿಸುವ ಸಲುವಾಗಿ ಶ್ರೇಷ್ಠ ಶೈವ ಆಗಮಗಳಲ್ಲಿ ಸೂಚಿಸಿದ ವಿಧಾನದಂತೆ ಮರಳಿನಿಂದ ಒಂದು ಶಿವಲಿಂಗವನ್ನು ರಚಿಸಿ ನಿರುಪಮ ಭಕ್ತಿಯಿಂದ ಕಣಗಿಲೆ, ಬಂದುಗೆ, ಕಕ್ಕೆ, ಮುತ್ತುಗ, ಪಾದರಿ ಹೂಗಳನ್ನು ಮತ್ತು ಮೃದುವಾದ ಬಿಲ್ವಪತ್ರೆಗಳನ್ನು ಕಿತ್ತು ತಂದು ಶಂಕರನನ್ನು ಪ್ರೀತಿಯಿಂದ ಪೂಜಿಸಿದನು. ಶಂಕರನನ್ನು ಪ್ರೀತಿಯಿಂದ ಪೂಜಿಸಿದನು. ಈಗ ಆ ಪದ್ಯವನ್ನೇ ಗಮನಿಸಿ, ಇನ್ನಷ್ಟು ಹೆಚ್ಚಿನ ವಿವರಣೆಯನ್ನ ನೀಡ್ತೇನೆ. ಪರಮಶಿವಾಗಮೋಕ್ತ ವಿಧಿಯಿಂ, ಪರಮಶಿವ ಆಗಮ ಉಕ್ತ ವಿಧಿಯಿಂ ಅಂತ ಅಲ್ಲಿ ಗಮನಿಸಿ, ಪರಮಶಿವಾಗಮೋಕ್ತ ವಿಧಿಯಿಂ ಅಂತೇಳಿ ಅಲ್ಲಿಂದ ಆರಂಭ ಆಗ್ತದೆ ಪದ್ಯ ಅದು. ಆದ್ರೆ ಇದು ಅರ್ಥ ಆಗ್ಬೇಕಂದ್ರೆ ನಾವು ಕೊನೆಯ ಸಾಲನ್ನೊಮ್ಮೆ ಗಮನಿಸಿ. ಅರ್ತಿತ ವೈರಿಜಯಂ ಧನಂಜಯಂ. ಧನಂಜಯ ಅಂತೇಳಿದ್ರೆ ಅರ್ಜುನ ಎಂದರ್ಥ. ಆ ಧನುರ್ವಿದ್ಯಾ ಶಾಸ್ತ್ರ ಉಂಟಲ್ಲ, ಬಿಲ್ಲಿನಿಂದ ಬಾಣವನ್ನ ಪ್ರಯೋಗಿಸುವ ಶಾಸ್ತ್ರದಲ್ಲಿ ಆತ ಮಹಾಪ್ರವೀಣ. ಹಾಗಾಗಿ ಆ ಧನುಸ್ಸಿನ ಆ ವಿದ್ಯೆಯನ್ನ ಗೆದ್ದವನವನು, ಧನುರ್ವಿದ್ಯೆಯನ್ನ ಗೆದ್ದವನು. ಹಾಗಾಗಿ ಆತನನ್ನ ಧನಂಜಯ ಅಂತ ಕರೀತಾರೆ, ಧನಂಜಯ ಅಂತ ಕರೀತಾರೆ. ಆ ಧನಂಜಯನು ವೈರಿ ಜಯವನ್ನ ಬೇಡಿ, ತನ್ನ ವೈರಿಯ ಜಯವನ್ನ ಬೇಡಿ ತಾನು ಏನ್ ಮಾಡ್ತಾನೆ, ಪೂಜಾ ಕೈಂಕರ್ಯದಲ್ಲಿ ತೊಡಗಿಕೊಳ್ತಾನೆ. ಹೇಗಿದೆ ಆ ಪೂಜಾ ಕೈಂಕರ್ಯ ಅನ್ನುವುದನ್ನ ಗಮನಿಸಿ. ಪರಮಶಿವ ಆಗಮ ಉಕ್ತ ವೀಧಿಯಿಂ ಅಂದ್ರೆ ಆತನಿಗೆ ಅರ್ಥ ಆಗ್ತದೆ, ಬಹುಶಃ ತಾನು ಶಿವನನ್ನ ಮರೆತಿದ್ದೇನೆ, ಶಿವನನ್ನ ಮರೆತು ಯುದ್ಧದಲ್ಲಿ ತೊಡಗಿದ್ದೇನೆ, ಹಾಗಾಗಿ ತನಗೆ ಸೋಲು ಸಂಭವಿಸಿದೆ ಎಂದು ಮನವರಿಕೆ ಮಾಡಿಕೊಂಡಂತಹ ಅರ್ಜುನ ಏನ್ ಮಾಡಿದ್ದಾನೆ, ಶಿವನನ್ನ ಪೂಜಿಸಲು ಮುಂದಾಗಿದ್ದಾನೆ. ಹಾಗಾಗಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಪರಮಶಿವಾಗಮೋಕ್ತ ವಿಧಿ, ಪರಮ ಅಂದ್ರೆ ಶ್ರೇಷ್ಠ, ಅಥವಾ ಇಲ್ಲಿ ಅದನ್ನ ಪರಮಶಿವ ಅಂತ, ಪರಶಿವ ಪರಮಶಿವ ಅಂತಾನೆ ಕರೀತಾರೆ ಶಿವನನ್ನು, ಹಾಗೂ ಅರ್ಥೈಸ್ಕೊಳ್ಬಹುದು. ಇಲ್ಲವೇ ಶ್ರೇಷ್ಠವಾದಂತಹ ಪ್ರಸಿದ್ಧಿಯನ್ನ ಪಡೆದಂತಹ ಶಿವ ಆಗಮ ಅಂದ್ರೆ ಶಿವನ ಪೂಜಾ ವಿಧಿವಿಧಾನಗಳನ್ನ ತಿಳಿಸುವ ಶಾಸ್ತ್ರಗಳಲ್ಲಿ ಹೇಳಿದ ವಿಧಾನದಂತೆ, ಉಕ್ತ ವಿಧಿಂ, ಉಕ್ತ ಅಂದ್ರೆ ಹೇಳಿದ, ಹೇಳಿದ ವಿಧಾನದಲ್ಲಿ ಏನ್ ಮಾಡ್ತಾನೆ, ಮರಳಿನಿಂದ ನೆಗಳ್ದ ಒಂದು ಲಿಂಗಮಂ, ರಚಿಸಿದ ಒಂದು ಲಿಂಗ. ಮೊದಲು ಏನ್ ಮಾಡಿಕೊಳ್ತಾನೆ ಅಂತ ಹೇಳಿದ್ರೆ, ಒಂದು ಶಿವಲಿಂಗವನ್ನ ಆವಾಗ ರಚಿಸಿಕೊಳ್ತಾನೆ. ಆ ಕ್ಷಣದಲ್ಲಿ ಹೇಗೆ ರಚಿಸಿಕೊಳ್ತಾನೆ ಅಂತ ಹೇಳಿದ್ರೆ, ಮರಳಿನಿಂದಲೇ ರಚಿಸಿಕೊಳ್ತಾನೆ ಅಂತ ಹೇಳಿ ಶಿವಲಿಂಗವನ್ನ ಮರಳಿನಿಂದಲೇ ಒಂದು ಶಿವಲಿಂಗವನ್ನ ರಚಿಸಿಕೊಳ್ತಾನೆ. ರಚಿಸಿಕೊಂಡು ನಿರುಪಮ ಭಕ್ತಿ, ಆತನ ಭಕ್ತಿಗೆ ಸರಿಸಾಟಿಯೇ ಇರಲಿಲ್ಲ, ಅಷ್ಟೊಂದು ಅತ್ಯಂತ ತೀವ್ರವಾದ ಭಕ್ತಿಯಿಂದ ಏನ್ ಮಾಡ್ತಾನೆ, ತಿರಿದು, ಏನನ್ನ ತಿರಿದು ಅಂದ್ರೆ ಕಿತ್ತು, ಕೊಯ್ದು ಎಂದರ್ಥ. ಏನನ್ನ ಕೊಯ್ದುಕೊಂಡು ಬರ್ತಾನೆ? ಹೂಗಳನ್ನ ಕೊಯ್ದು ತರ್ತಾನೆ. ಯಾವ ಹೂಗಳನ್ನ? ಪಡ್ಡಳಿ, ಬಂದುಗೆ, ಕಕ್ಕೆ, ಮುತ್ತ, ಪಾದರಿಗಳ ಪೂಗಳಂ. ಹೇಳಿದ್ದೇನೆ, ಪಡ್ಡಳಿ ಅಂತ ಹೇಳಿದ್ರೆ ಕಣಗಿಲೆ ಎಂದರ್ಥ. ಪಠ್ಯಪುಸ್ತಕದಲ್ಲಿ ಅದಕ್ಕೆ ಪಾರಿಜಾತ ಅಂತ ಕೊಟ್ಟಿದ್ದಾರೆ ಮಕ್ಕಳೇ, ಪಾರಿಜಾತ ಅಲ್ಲ, ಕಣಗಿಲೆ ಎಂದರ್ಥ. ಬಂದುಗೆ, ಬಂದುಗೆ ಒಂದು ಜಾತಿಯ ಹೂ ಅಂತ ಅಷ್ಟೇ, ನೀವು ಬಂದುಗೆ ಅಂತಲೇ ಬರೀರಿ ಅನುವಾದದ ಸಂದರ್ಭದಲ್ಲೆಲ್ಲ. ಮತ್ತೆ ಕಕ್ಕೆ, ನಾನು ಹೇಳಿದ್ದೇನೆ, ಈಗಾಗಲೇ ಹೇಳಿದ್ದೇನೆ, ಕಕ್ಕೆ ಅಂತ ಹೇಳಿದ್ರೆ ಕೊನ್ನೆ ಹೂವು ಎನ್ನುವ ಪ್ರಸ್ತಾಪ ಸಿಗ್ತದೆ ನಮಗೆ ಬೇರೆ ಬೇರೆ ಕಡೆಗಳಲ್ಲಿ. ಆದರೆ ಕಕ್ಕೆ ಅಂತ ಹೇಳಿದ್ರೆ ಎಕ್ಕೆ ಎಂಬ ಅರ್ಥ ಸಿಕ್ಕೋಲ್ಲ. ಆದರೆ ಕೆಲವು ಕೆಲವು ಸಂಪಾದನೆಗಳಲ್ಲಿ ಈಗಾಗಲೇ ಹೇಳಿದಂತೆ ಎಕ್ಕೆ ಎಂಬ ಪದವೇ ಬಳಕೆಯಲ್ಲಿದೆ ಅಲ್ಲಿ. ಹಾಗಾಗಿದ್ರೆ ಅದು ಎಕ್ಕೆ ಆಗ್ತದೆ. ಕಕ್ಕೆ ಆದ್ರೆ ಅದು ಕೊನ್ನೆ ಹೂವು ಅಂತ ಆಗ್ತದೆ. ಕೊನ್ನೆ. ಮುತ್ತಾದ್ರೆ ಮುತ್ತುಗ, ಇದು ಒಂದು ಜಾತಿಯ ಮರದ ಹೂವೇ ಇದು ಸಹ. ಪಾದರಿಗಳ, ಪಾದರಿ ಅಂತ ಹೇಳಿದ್ರೆ ಪಾಟಲ ವೃಕ್ಷದ ಹೂವು ಅಂತ ಈಗಾಗಲೇ ಹೇಳಿದ್ದೇನೆ. ಇದು ಸಹ ಪಾದರಿ ಹೂವು ಅಥವಾ ಪಾಟಲ ವೃಕ್ಷದ ಹೂವು ಅಂತ ನೀವು ಸರ್ಚ್ ಮಾಡಿದ್ರೆ ನಿಮಗೆ ನೆಟ್ಟಲ್ಲಿ ಸಿಗ್ತದೆ. ಇದರ ಪಿಕ್ಚರ್ಸ್ಗಳೆಲ್ಲ, ಇಮೇಜಸ್ ಎಲ್ಲ ಸಿಗ್ತವೆ, ಚಿತ್ರಗಳು ಸಿಗ್ತವೆ. ಪಾದರಿಗಳ ಪೂಗಳಂ, ಆ ಹೂಗಳನ್ನು, ಮತ್ತು ಮೃದುಳ ಬಿಲ್ವದಳಂಗಳಂ, ಮೃದು ಮೃದುವಾದಂತಹ ನವಿರಾದಂತಹ ಬಿಲ್ವದಳಗಳು ಅಂದ್ರೆ ಬಿಲ್ವಪತ್ರೆಗಳು. ಬಿಲ್ವಪತ್ರೆ ಮರ ಅಂತ ಕೇಳಿದ್ದೀರಿ. ಆ ಬಿಲ್ವಪತ್ರೆ ಮರದ ಆ ಬಿಲ್ವ ಪತ್ರೆಗಳು ಅಥವಾ ಎಲೆಗಳಿವೆ ಎಲ್ಲ, ಅವು ಶಿವನಿಗೆ ಅತ್ಯಂತ ಪ್ರಿಯವಾದವು ಅಂತಲೂ ಸಹ ನಾವೆಲ್ಲ ಕೇಳಿದ್ದೇವೆ. ಅವುಗಳನ್ನು ಸಹ ತರ್ತಾನೆ. ಅಲ್ಲಿ ತಂದು ಶಂಕರನಂ ಒರಲ್ದು, ಒರಲ್ದು ಅದನ್ನ ಪ್ರೀತಿಸಿ ಅಂತಲಾರು ಭಾವಿಸ್ಕೊಳ್ಳಿ ಅಥವಾ ಕೂಗಿ ಅಂತಲಾರು ಭಾವಿಸ್ಕೊಳ್ಳಿ, ಹೇಗೆ ಅರ್ಥೈಸಿಕೊಂಡ್ರೂ ಸಹ ಅಲ್ಲಿ ನಮಗೆ ಅರ್ಥಕ್ಕೇನು ಧಕ್ಕೆ ಆಗೋಲ್ಲ. ಪ್ರೀತಿಯಿಂದ ಪೂಜಿಸ್ತಾನೆ, ಶಿವನನ್ನ ಕೂಗಿ ಪೂಜಿಸ್ತಾನೆ. ಪೂಜಿಸಿದಂ, ಪೂಜಿಸಿದಂ ಅಂತ ಈಗಾಗಲೇ ಹೇಳಿದ್ದೇನೆ. ಏನನ್ನ ಪೂಜಿಸ್ತಾನೆ? ತನಗೆ ಆಗಬೇಕ ಶಿವನನ್ನು ಪೂಜಿಸ್ತಾನೆ. ಏನನ್ನ ಬೇಡಿ ಪೂಜಿಸ್ತಾನೆ ಅಂತ ಹೇಳಿದ್ರೆ, ತನ್ನ ವೈರಿಯ ವಿರುದ್ಧ ಜಯವನ್ನ ಬಯಸಿ ಬೇಡಿ ಆತ ಶಿವನನ್ನ ಪೂಜಿಸ್ತಾನೆ. ಅರ್ಥಿತ ವೈರಿ ಜಯಂ ಧನಂಜಯಂ. ಅರ್ಜುನನು ತನ್ನ ವೈರಿಯ ವಿರುದ್ಧ ಜಯವನ್ನ ಬಯಸಿ ಹೀಗೆ ಆ ಒಂದು ಪರಮ ಶಿವಾಗಮಗಳಲ್ಲಿ ಸೂಚಿಸಿದಂತಹ ಹೇಳಿದಂತಹ ವಿಧಿವಿಧಾನಗಳಿಂದಲೇ ಮರಳಿನಿಂದ ಒಂದು ಶಿವಲಿಂಗವನ್ನ ರಚಿಸಿ ಪಡ್ಡಳಿ ಅಂದ್ರೆ ಕಣಗಿಲೆ, ಬಂದುಗೆ, ಕಕ್ಕೆ, ಮುತ್ತುಗ, ಪಾದರಿ ಹೂಗಳನ್ನು, ಮೃದುವಾದಂತಹ ಬಿಲ್ವಪತ್ರೆಯ ಎಲೆಗಳನ್ನು ಸಹ ಶಿವನಿಗೆ ಅರ್ಪಿಸಿ ಶಿವನ ಬಳಿ ಪ್ರೀತಿಯಿಂದ ಬೇಡಿಕೊಳ್ಳುತ್ತಾನೆ. ಬೇಡಿಕೊಳ್ಳುತ್ತಾನೆ ಅರ್ಜುನ. ಏನನ್ನ ಬೇಡಿಕೊಳ್ಳುತ್ತಾನೆ? ತನ್ನ ವೈರಿಯ ವಿರುದ್ಧ ಜಯವನ್ನ ಬೇಡಿಕೊಳ್ಳುತ್ತಾನೆ. ಆ ಜಯವನ್ನ ಬೇಡಿಕೊಳ್ಳುತ್ತಾನೆ. ಅರ್ಥ ಆಗಿದೆ ಅಂತ ಭಾವಿಸ್ತೇನೆ ಮಕ್ಕಳೇ. ಮುಂದಿನ ಪದ್ಯವನ್ನ ಗಮನಿಸೋಣ. ನೋಡಿ, ಪದ್ಯ ಗಮನಿಸಿ. ಇದು ಸಹ ವೃತ್ತವೇ. ಮಣಲಲಿಂಗದ ಮಸ್ತಕಾಗ್ರದ ಪುಷ್ಪಮಂಜರಿ ಮಾಣದೆ ಆ ಕ್ಷಣಮೆ ತಳ್ತಡೆ ಆರ್ದು ಆ ಕಿರಾತನ ಮಂಡೆಯಲ್ಲಿರೆ ಕಂಡು ಕಾರಣಮಿದೇ ಪೊಸತೆಂದು ಸಾದ್ಭುತ ಮಾನಸಂ ಮಗುಳ್ ದೀಕ್ಷಿಸುತ್ತಣಿಯರಂ ಬಿಡದಿತ್ತ ಲಿಂಗದ ಶೂನ್ಯ ಶೀರ್ಷಮನ್ನರ್ಜುನಂ. ಬಿಡಿಸಿ ಓದ್ತೇನೆ ಮಕ್ಕಳೇ, ಗಮನಿಸಿ. ಮಣಲಲಿಂಗದ ಮಸ್ತಕ ಅಗ್ರದ ಪುಷ್ಪ ಮಂಜರಿ ಮಾಣದೆ ಆ ಕ್ಷಣಮೆ ತಳ್ತಡೆ ಆರ್ದು ಆ ಕಿರಾತನ ಮಂಡೆಯಲ್ಲಿರೆ ಕಂಡು ಕಾರಣಮಿದೇ ಕಾರಣಂ ಇದೇ ಪೊಸತು ಎಂದು ಸ ಅದ್ಭುತ ಮಾನಸಂ ಮಗುಳ್ದು ಮಗುಳ್ದು ಈಕ್ಷಿಸುತ್ತ ಅಣಿಯರಂ ಬಿಡದೆ ಇತ್ತ ಲಿಂಗದ ಶೂನ್ಯ ಶೀರ್ಷಮನ್ ಅರ್ಜುನಂ. ಲಿಂಗದ ಶೂನ್ಯ ಶೀರ್ಷಮನ್ ಅರ್ಜುನಂ.
ಗಮನಿಸಿ ಮಕ್ಕಳೇ, ಮಣಲಲಿಂಗದ ಮಸ್ತಕ ಅಗ್ರದ ಪುಷ್ಪ ಮಂಜರಿ ಮಾಣದೆ ಆ ಕ್ಷಣಮೆ ತಳ್ತಡೆ ಆರ್ದು ಆ ಕಿರಾತನ ಮಂಡೆಯಲ್ಲಿರೆ ಕಂಡು ಕಾರಣಮಿದೇ ಪೊಸತು ಎಂದು ಸ ಅದ್ಭುತ ಮಾನಸಂ ಮಗುಳ್ದು ಈಕ್ಷಿಸುತ್ತ ಅಣಿಯರಂಬಿಡದೆ ಇತ್ತ ಲಿಂಗದ ಶೂನ್ಯ ಶೀರ್ಷಮಂ ಅರ್ಜುನಂ. ಲಿಂಗದ ಶೂನ್ಯ ಶೀರ್ಷಮಂ ಅರ್ಜುನಂ. ಮಕ್ಕಳೇ, ಪದಗಳ ಅರ್ಥ ಗಮನಿಸೋಣ. ಮಸ್ತಕಾಗ್ರ ತಲೆಯ ಮೇಲೆ ಎಂದರ್ಥ. ಮಸ್ತಕ ಅಂದ್ರೆ ತಲೆ, ತಲೆಯ ಮೇಲೆ, ಅಗ್ರ ಅಂದ್ರೆ ಮೇಲೆ. ಪುಷ್ಪಮಂಜರಿ ಹೂವಿನ ರಾಶಿ, ಮಾಣದೆ ನಿಲ್ಲದೆ ಎಂದರ್ಥ. ತಳ್ತಡೆ, ಮಕ್ಕಳೇ ಈ ಪದ ಸ್ವಲ್ಪ ವಿಶೇಷವಾದದ್ದು, ಗಮನಿಸಿ, ಸ್ವಲ್ಪ ಶ್ರದ್ಧೆಯಿಂದ ಗಮನಿಸಿ. ತಳಿ ಅಂತ ಹೇಳಿದ್ರೆ ತಳಿ, ತಳಿ, ತಳಿ ಅಂತ ಹೇಳಿದ್ರೆ ತಳಿಯುವುದು, ಹೀಗೆ ತಳಿಯುವುದು ಎಂದರ್ಥ. ಎರಚುವುದು, ಅರ್ಪಿಸುವುದು, ಹೀಗೆ ಹೂಗಳನ್ನ ಹೀಗೆ ದೇವರ ಮೂರ್ತಿಯ ಮೇಲೆ ಹೀಗೆ ಅರ್ಚಕರಾದವರು ಹಾಕ್ತಾರಲ್ಲ, ಹೂಗಳನ್ನು ಹಾಕುವಂತ ಪರಿ ಉಂಟಲ್ಲ, ಅದನ್ನೇ ತಳಿಯುವುದು ಅಂತ ಹೇಳ್ತಾರೆ. ಹೂಗಳನ್ನು ಹಾಕುವಂಥದ್ದು ಆಯ್ತಾ. ಎರಚಲು ಎಂಬ ಪದವನ್ನ ನೀಡಿದ್ದೇನೆ ಅಲ್ಲಿ. ತಳ್ತಡೆ ಎರಚಲು, ತಳಿ ಅಂದ್ರೆ ಎರಚು ಎಂದರ್ಥ. ತಳಿ ಅಂದ್ರೆ ಎರಚು, ತಳ್ತಡೆ ಅಂದ್ರೆ ಎರಚಲು ಎಂದರ್ಥ. ಮತ್ತಿನ್ನೊಂದು ಪದ ಇದೆ, ಆರ್ದು ಎಂದರ್ಥ ಎಂಬ ಪದ ಇದೆ. ಅದಕ್ಕೆ ಅರ್ಥ ಎರಡು ಅರ್ಥಗಳಿವೆ ವಿಶೇಷವಾಗಿ. ಒಂದು ಅರ್ಥ ತುಂಬಿ, ಆರ್ ಅಂದ್ರೆ ತುಂಬು ಅಂತ ಅರ್ಥ. ಆರ್ದು ಅಂತ ಹೇಳಿದ್ರೆ ತುಂಬಿ, ತುಂಬುವುದು, ತುಂಬಿ ಹೋಗಿದೆ ಅಂತ, ತುಂಬಿ ಹೋಗಿದೆ ಅಂತ. ಇನ್ನೊಂದು ಅರ್ಥ ಇದೆ, ಗಟ್ಟಿಯಾಗಿ ಕೂಗಿ ಅಂತ. ಅದು ಬಹುಶಃ ಬೇರೆ ಕೃತಿಗಳಲ್ಲಿ ವಿಶೇಷವಾಗಿ ಯುದ್ಧಕ್ಕೆ ಸಂಬಂಧಿಸಿದ ಸನ್ನಿವೇಶಗಳಲ್ಲಿ ಆರ್ದು ಪೀರ್ದಂ ಅಂತೆಲ್ಲ ಬರ್ತದೆ. ಆರ್ಭಟಿಸಿ ಎಂಬ ಅರ್ಥವೂ ಸಹ ಇದೆ ಆರ್ದು ಅಂತ ಹೇಳಿದ್ರೆ. ಇಲ್ಲಿ ಬಹುಶಃ ತುಂಬಿ ಎಂಬ ಅರ್ಥವೇ ಸೂಕ್ತವಾಗುವಂಥದ್ದು. ಕಿರಾತ ಬೇಡ, ಈಗಾಗಲೇ ಬಂದಿರುವ ಪದವೇ ಅದು. ಸಾದ್ಭುತ, ಮಕ್ಕಳೇ ಆ ಪದ ಸ್ವಲ್ಪ ವಿಶೇಷವಾದದ್ದು, ಅದನ್ನು ಬಿಡಿಸ್ಬೇಕು. ಹೇಗೆ ಅಂತ ಹೇಳಿದ್ರೆ ಸ ಕೂಡಿಸು ಅದ್ಭುತ ಅಂತ, ಸ ಕೂಡಿಸು ಅದ್ಭುತ ಅಂತ, ಸಾದ್ಭುತ ಅಂತ. ಸವರ್ಣ ದೀರ್ಘ ಸಂಧಿ ಪದ ಅದು. ಅಂದ್ರೆ ಅದ್ಭುತ ಸಹಿತವಾಗಿ ಎಂದರ್ಥ. ಸಾದ್ಭುತ, ಅದ್ಭುತ ಸಹಿತವಾಗಿ, ಆ ರೀತಿಯ ಕೆಲವು ಪದಗಳು ಸಿಗ್ತವೆ ನಮಗೆ. ಸಾಷ್ಟಾಂಗ ಪದವನ್ನು ನೀವು ಕೇಳಿದ್ದೀರಿ, ಅದನ್ನು ಬಿಡಿಸ್ಬೋದು ಮಕ್ಕಳೇ, ಗೊತ್ತಿದೆ ನಿಮಗೆ. ಸ ಪ್ಲಸ್ ಅಷ್ಟ ಪ್ಲಸ್ ಅಂಗ ಎಂದರ್ಥ. ಸಾ ಕುಡಿಸು ಅಷ್ಟ ಕುಡಿಸು ಅಂಗ ಎಂದರ್ಥ. ಅಂದ್ರೆ ಅಷ್ಟ ಅಂಗ ಸಹಿತವಾಗಿ, ಸಾಷ್ಟಾಂಗ ನಮಸ್ಕಾರ ಅಂತ ಹೇಳಿದ್ರೆ ಅಷ್ಟ ಅಂಗ ಸಹಿತವಾಗಿ ಮಾಡುವಂತಹ ನಮಸ್ಕಾರ. ಆ ನಮಸ್ಕಾರದಲ್ಲಿ ಅಷ್ಟ ಅಂಗಗಳು ಸಹ ನಮಸ್ಕಾರವನ್ನ ಮಾಡ್ತವೆ ಅಂತ. ಅದೇ ರೀತಿಯಲ್ಲಿ ಸಾದ್ಭುತ, ಸ ಅದ್ಭುತ ಅಂತ, ಸ ಅದ್ಭುತ ಎಂದರ್ಥ.
ನಂತರ ಮುಂದಿನ ಪದ ಮಗುಳ್ದು ಅಂದ್ರೆ ಮರಳಿ, ಈಕ್ಷಿಸುತ್ತ ಅರ್ಥವಾಗುವಂತಹ ಪದವೇ ಇದು, ವೀಕ್ಷಿಸುತ್ತಾ ಎಂದರ್ಥ. ಅಣಿಯರಂ ಕೂಡಲೇ, ಶೀಘ್ರವಾಗಿ. ಶೀರ್ಷ ಅಂದ್ರೆ ಶಿರಸ್ಸು, ಶಿರಸ್ಸು, ಶಿರ, ಶಿರ ಎಂದರ್ಥ. ಹಾಗಾದ್ರೆ ಅನುವಾದವನ್ನು ಗಮನಿಸೋಣ. ಅನುವಾದವನ್ನು ಕೆಳಗೆ ಗಮನಿಸಿ ಮೊದಲು, ನಂತರ ವಿವರಣೆಯನ್ನು ಕೊಡ್ತೇನೆ. ಮರಳಲಿಂಗದ ತಲೆಯ ಮೇಲಿನ ಪುಷ್ಪಗಳು ನಿಲ್ಲದೆ ಆ ಕ್ಷಣದಲ್ಲಿಯೇ ಬೇಡನ ತಲೆಯ ಮೇಲಿರುವುದನ್ನು ಕಂಡು ಕಾರಣವಿದೇನು ಹೊಸತೆಂದು ಅಚ್ಚರಿಯ ಮನಸ್ಸಿನ ಅರ್ಜುನನು ಕೂಡಲೇ ಬಿಡದೆ ಲಿಂಗದ ಶೂನ್ಯ ಶಿರವನ್ನು ಮರಳಿ ವೀಕ್ಷಿಸಿದನು. ಮರಳಿ ವೀಕ್ಷಿಸಿದನು. ಅಲ್ಲಿ ಗಮನಿಸಿ, ಈಗ ಪದ್ಯ ಗಮನಿಸಿ ಮಕ್ಕಳೇ. ಮಣಲಲಿಂಗದ ಮಸ್ತಕಾಗ್ರದ ಪುಷ್ಪಮಂಜರಿ ಮಾಣದೆ ಆ ಕ್ಷಣಮೇ ತಳ್ತಡೆ ಆರ್ದು ಆ ಕಿರಾತನ ಮಂಡೆಯಲ್ಲಿರೆ ಅಂತ. ಇಲ್ಲೇನಾಗಿ ಹೋಗಿದೆ ಅಂತ ಹೇಳಿದ್ರೆ, ಈತ ಮರಳಿನಿಂದ ಒಂದು ಲಿಂಗವನ್ನು ಮಾಡಿಕೊಂಡು, ಶಿವಲಿಂಗವನ್ನು ಮಾಡಿಕೊಂಡು ನಾನಾ ಬಗೆಯ ಹೂಗಳನ್ನೆಲ್ಲ ಸಂಗ್ರಹಿಸಿ ತಂದು ಆ ಹೂಗಳನ್ನ ಆ ಶಿವಲಿಂಗಕ್ಕೆ ಅರ್ಪಿಸ್ತಾ ಇದ್ದಾನೆ. ಶಿವಲಿಂಗದ ಶಿರದ ಮೇಲೆ ಆ ಹೂಗಳನ್ನ ಅರ್ಪಿಸ್ತಾ ಇದ್ದಾನೆ. ಆ ಹೂಗಳನ್ನ ಅರ್ಪಿಸ್ತಾ ಇದ್ದಾನೆ. ಆದದ್ದೇನು ನಂತರ? ಆದದ್ದೇನು? ಹೂಗಳನ್ನ ಅರ್ಪಿಸಿದ ನಂತರ ಆದದ್ದೇನಲ್ಲಿ? ಮರಳಲಿಂಗದ ಆ ಮಣಲಲಿಂಗದ ಮಸ್ತಕಾಗ್ರದ ಪುಷ್ಪ ಮಂಜರಿ ಮಾಣದೆ ಅಂದ್ರೆ ನಿಲ್ಲದೆ, ಆ ಕ್ಷಣವೇ, ಆ ಕ್ಷಣದಲ್ಲಿಯೇ ತಳ್ತಡೆ ಆರ್ದು ಆ ಕಿರಾತನ ಮಂಡೆಯಲ್ಲಿರೆ. ತಳ್ತಡೆ ಅರ್ಪಿಸಿದ ಕೂಡಲೇ, ಆ ಎರಚಿದ ಕೂಡಲೇ, ಶಿವಲಿಂಗದ ಮೇಲೆ ಆ ಹೂಗಳನ್ನ ಅರ್ಪಿಸಿದ ಕೂಡಲೇ ಆರ್ದು ಅಲ್ಲಿ ತುಂಬಿದಂತಹ ಆ ಶಿರದ ಮೇಲೆ ತುಂಬಿಕೊಂಡಂತಹ ನಿಂತಹ ಹೂಗಳು ಅಲ್ಲಿ ಹೆಚ್ಚೊತ್ತು ನಿಲ್ಲಿಲ್ಲಂತೆ. ಆ ಕ್ಷಣವೇ ಕಿರಾತನ ಮಂಡೆಯಲ್ಲಿರೆ. ಸ್ವಲ್ಪ ಹಿಂದಕ್ಕೆ ಬನ್ನಿ. ಆ ಕ್ಷಣವೇ ಎಲ್ಲಿ ಹೋಗಿ ಕುಳಿತವಂತೆ ಹೂಗಳೆಲ್ಲ? ಆ ಕಿರಾತನ, ಆ ಶಬರನ, ಆ ಬೇಡನ ಮಂಡೆಯ ಮೇಲೆ ಹೋಗಿ ಕುಳಿತವಂತೆ. ಕಿರಾತನ ಮಂಡೆಯಲ್ಲಿರೆ ಕಂಡು ಅದನ್ನ ನೋಡ್ತಾನೆ. ಯಾರು? ಅರ್ಜುನ ನೋಡ್ತಾನೆ. ಕಂಡು ಕಾರಣಮಿದೆ ಪೊಸತು, ಏನು ಹೊಸತಾಗಿದೆಯಲ್ಲ, ಕಾರಣವೇ ಹೊಸತಾಗಿದೆಯಲ್ಲ, ಇದೇ ಪೊಸತು ಎಂದು ಸಾದ್ಭುತ ಮಾನಸಂ, ಸ ಅದ್ಭುತ, ಅದ್ಭುತವಾದ ಮನಸ್ಸುಳ್ಳವನು. ಯಾರಿಲ್ಲಿ? ಅರ್ಜುನನೇ, ಮತ್ತೊಬ್ಬನಲ್ಲ. ಅದ್ಭುತವಾದ ಮನಸ್ಸುಳ್ಳವನು ಅಂತ. ಅದ್ಭುತವಾದ ಇಲ್ಲಿ ಅದ್ಭುತ ಅನ್ನೋದನ್ನು ಅಚ್ಚರಿ ಅಂತ ಭಾವಿಸಿಕೊಳ್ಳಿ. ಆತನಿಗೆ ಆಶ್ಚರ್ಯ ಆಗಿದೆ. ಅಲ್ಲಿ ಮನಸ್ಸಿನಲ್ಲಿ ಆಶ್ಚರ್ಯವನ್ನ ತಳೆದ ಮನಸ್ಸಿನವನಾದಂತಹ ಅರ್ಜುನನು ಏನ್ ಮಾಡ್ತಾನೆ? ಮಗುಳ್ದು ಈಕ್ಷಿಸುತ್ತ ಅಣಿಯರಂ, ಮರಳಿ ವೀಕ್ಷಿಸಿದಂತೆ, ವೀಕ್ಷಿಸಿದನಂತೆ. ಏನನ್ನ ವೀಕ್ಷಣೆ ಮಾಡಿದ? ಅಣಿಯರಂ ಅಂದ್ರೆ ಕೂಡಲೇ, ಕೂಡಲೇ, ಶೀಘ್ರವಾಗಿ, ಬಿಡದೆ. ಇತ್ತ ಏನನ್ನ ನೋಡ್ತಾನೆ? ಮರಳಿ ನೋಡ್ತಾನೆ. ಏನನ್ನ ನೋಡ್ತಾನೆ? ಲಿಂಗದ ಶೂನ್ಯ ಶೀರ್ಷಮನ್ ಅರ್ಜುನಂ. ಇತ್ತ ಲಿಂಗದ ತಲೆ ಖಾಲಿಯಾಗಿದೆ ಅಂತ. ಅಂದ್ರೆ ಲಿಂಗದ ತಲೆಯ ಮೇಲೆ ಹೂಗಳಿಲ್ಲ. ಲಿಂಗದ ತಲೆಯ ಮೇಲಿರಬೇಕಾದ ಹೂಗಳು ಅಥವಾ ಲಿಂಗದ ತಲೆಯ ಮೇಲೆ ಶಿವ ಇಲ್ಲಿ ಅರ್ಜುನನು ಅರ್ಪಿಸಿದಂಥ ಹೂಗಳು ಹೋಗಿ ಕಿರಾತನ ಮಂಡೆಯ ಮೇಲೆ ಕುಳಿತಿವೆ ಅಂತ. ಕಿರಾತನ ತಲೆಯ ಮೇಲೆ ಕುಳಿತಿವೆ. ಇದರಿಂದಾಗಿ ಆತನಿಗೆ ಅಚ್ಚರಿ ಆಗ್ತದೆ, ಅರ್ಜುನನಿಗೆ ಅಚ್ಚರಿ ಆಗ್ತದೆ. ಅರ್ಥ ಆಗಿದೆ ಅಲ್ಲ ಮಕ್ಕಳೇ? ಅರ್ಥ ಆಗಿದೆ ಅಂತ ಭಾವಿಸ್ತೇನೆ. ನೋಡುವ, ಇನ್ನು ಉಳಿದದ್ದನ್ನ ಮುಂದಿನ ತರಗತಿಗಳಲ್ಲಿ ಗಮನಿಸೋಣ. ಧನ್ಯವಾದಗಳು ಮಕ್ಕಳೇ.